ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿಯನ್ನೇ ಮನೆಯಿಂದ ಹೊರಗಡೆ ದಬ್ಬೆ ಬಿಟ್ರ ಅನ್ನಪೂರ್ಣ ಅವರು? ಏನಾಯ್ತು ಏನು ಕಥ? ಆ ಕಡೆ ಬೃಂದ ಭಾರ್ಗವಿ ಕೈಗೆ ರೆಡ್ಡಾಗಿಡ್ಡಾಗಿ ಸಿಕ್ಕಿ ಬಿದ್ಲ. ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಕುಸ್ತು ಹೋಗುತ್ತಾಳೆ ತನ್ನ ತಂದೆಯ ಸಾವಿನಿಂದ. ಆದರೆ ಇದ್ದ ಕಡೆ ಬೃಂದ ಕೂಡ ತನ್ನ ತಂದೆಯ ಸಾವಿಗೆ ಮರುಗಿದಾಳೆ, ಕಣ್ಣೀರು ಹಾಕಿದಾಳೆ. ಜೊತೆಗೆ ತನ್ನ ಮಾವನ್ನ ಬಚಾವ್ ಮಾಡೋ ಪ್ರಯತ್ನಕ್ಕೂ ಕೂಡ ಮುಂದಾಗ್ತಿದ್ದಾಳೆ. ಅದೇ ಕಾರಣಕ್ಕೆ ಜಿ ಪಿ ಪಾಟೀಲ್ ಹೇಳಿದಾಗ ಬೃಂದ ಭಾರ್ಗವಿ ಮನೆಗೆ ಬಂದಿದ್ದಾಳೆ ಹಳೆ ಫೈಲನ್ನು ತೆಗೆದುಕೊಂಡು ಹೋಗೋದಕ್ಕೆ. ಇಲ್ಲಿ ಬೃಂದ ಬಂದಿದ್ದ ಅಪ್ಪನ ಫೋಟೋ ಮುಂದೆ ದೀಪವನ್ನ ಹಚ್ತಾಳೆ. ಆಗ ಅಲ್ಲಿಗೆ ಕಲ್ಪನಾ ಅವರು ಎಂಟ್ರಿ ಕೊಡ್ತಾರೆ. ಕಲ್ಪನಾ ಅವರು ಬಂದಿದ್ದೆ, ಏನೇ ಬೃಂದ, ಸತ್ತಾದ್ಮೇಲೆ ಬಂದಿದ್ಯಾ? ಬದುಕಿದ್ದಾಗಂತೂ ಒಂದಿನ ಕೂಡ ಅಣ್ಣಂಗೆ ನೆಮ್ಮದಿಯಾಗಿ ಇರೋದಕ್ಕೆ ಬಿಡ್ಲಿಲ್ಲ, ಈಗ ಬಂದು ಇನ್ನೇನ್ ಮಾಡ್ಬೇಕು ಅನ್ಕೊಂಡಿದ್ಯಾ ಅಂತ ಹೇಳಿ ರೊಚ್ಚಿಗೆತ್ತಿದ್ದಾರೆ. ಏನತ್ತೆ ಮಾತಾಡ್ತಿದ್ರ? ಅಪ್ಪಂಗೂ ನಾನು ಮಗಳು ತಾನೆ, ಅಪ್ಪ ಸತ್ತು ಹೋಗಿರೋದು ಬಗ್ಗೆ ನನಗೂ ಕೂಡ ಬೇಜಾರಿದೆ ಅಲ್ವಾ ಅಂತೆಲ್ಲ ಮಾತನಾಡೋಕೆ ಮುಂದಾದಾಗ, ಹೌದೌದು ನಿನ್ಗೆಷ್ಟು ನೋವಿದೆ ಅಂತ ಗೊತ್ತದೆ, ಬದುಕಿದ್ದಾಗ್ಲೇ ನೆಮ್ಮದಿ ಕೊಡ್ಲಿಲ್ವಲ್ಲ ಅಣ್ಣಂಗೆ ನೀನು ಅಂತ ಹೇಳಿ ಕಲ್ಪನಾ ಮಾತನಾಡ್ತಿದ್ದಾರೆ. ಇದರ ನಡುವೆ ಭಾರ್ಗವಿ ಕೂಡ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಭಾರ್ಗವಿ ಎಂಟ್ರಿ ಕೊಟ್ಟದೆ ಬೃಂದಕ, ದಯವಿಟ್ಟು ಇಲ್ಲಿಂದ ಹೊರಟೋಗ್ತೀಯಾ ಅಂದಾಗ, ಏನ್ ಮಾತಾಡ್ತಿದ್ಯಾ, ನಿನ್ಗೆ ಈ ಮಾತನ್ನ ಹೇಳೋ ಯೋಗ್ಯತೆ ಇದೆಯಾ? ಅಪ್ಪ ಆರಾಮಾಗಿ ಕೋರ್ಟ್ಗೆ ಹೋಗದೆ ಚೆನ್ನಾಗೇ ಇದ್ರು, ಇವತ್ತು ಅಪ್ಪನಿಗೆ ಇಂಥ ಪರಿಸ್ಥಿತಿ ಬಂತು ಅಂದ್ರೆ ಅದಕ್ಕೆಲ್ಲ ಕಾರಣ ನೀನೇನೆ ಅಲ್ವಾ? ಅಪ್ಪ ಕೋರ್ಟ್ಗೆ ಹೋಗಿದ್ರಿಂದಾನೆ ತಾನೇ, ಆ ಕೇಸ್ ತಗೊಂಡಿದ್ರಿಂದಾನೆ ತಾನೇ ಇಷ್ಟೆಲ್ಲ ನಡೆದಿದ್ದು, ಇಲ್ಲ ಅಂದಿದ್ರೆ ಇಷ್ಟೆಲ್ಲ ನಡೀತಾ ಆಯ್ತಾ? ಅಲ್ಲಿವರೆಗೂ ಏನಾದರೂ ಆಗಿತ್ತಾ ಅಂತ ಹೇಳಿ ಬೃಂದ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಅಪ್ಪ ಆ ಒಂದು ಕೇಸ್ನ ತಗೊಂಡು ಗೆದ್ದ ಮೇಲೆ ಅಲ್ವಾ ಇಷ್ಟೆಲ್ಲ ನಡೆದಿರೋದು, ಇಲ್ಲೇ ಗೊತ್ತಾಗ್ತಿದೆ ಅಲ್ವಾ ಅಪ್ಪನ ವಿರುದ್ಧ ಏನೋ ಸಂಚಾಗಿದೆ, ಅದು ಆಕ್ಸಿಡೆಂಟ್ ಅಲ್ಲ ಅನ್ನೋದು ಅಂತ ಹೇಳಿ ಬೃಂದ ಭಾರ್ಗವಿಗೆ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಅನ್ನಪೂರ್ಣ ಅವರು ಕೂಡ ಬರ್ತಾರೆ. ಈ ಕಡೆ ಭಾರ್ಗವಿ, ಸುಮ್ಮನೆ ಅಕ್ಕ, ನನಗೆ ನಿನ್ನ ಜೊತೆ ವಾದ ಮಾಡೋಕೆ ಇಷ್ಟ ಇಲ್ಲ, ಅಪ್ಪನ ಕಳ್ಕೊಂಡು ತುಂಬಾನೇ ನೋವಲ್ಲಿದ್ದೇನೆ, ಇಲ್ಲಿಂದ ಹೊರಟೋಗ್ಬಿಡು ಅಂದಾಗ ನಾನು ಯಾಕೆ ಹೋಗಬೇಕು ಅಂತ ಹೇಳಿ ಬೃಂದ ಪ್ರಶ್ನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ವಿಕ್ಕಿ ಮತ್ತು ವಂದನ ಇಬ್ರು ಕೂಡ ಬರ್ತಾರೆ. ವಿಕ್ಕಿ ಬಂದದ ಇಲ್ಲಿ ರವೀಂದ್ರ ಭಟ್ಕಳ್ ಅವರ ಫೋಟೋಗೆ ಹಾರವನ್ನು ಹಾಕಿ ಕೈ ಮುಗ್ದು ತದನಂತರ ಇಲ್ಲಿ ಅನ್ನಪೂರ್ಣ ಅವ್ರ ಹತ್ರಕ್ಕೆ ಬರ್ತಾರೆ. ನಿಜವಾಗ್ಲೂ ರವೀಂದ್ರ ಭಟ್ಕಳ್ ಅವರು ನನಗೂ ಕೂಡ ಗುರುಗಳಿದ್ದಾಗೆ, ಸಮಾಜಕ್ಕೆ ಅವರಿಂದ ತುಂಬ ಅಂದರೆ ತುಂಬ ಒಳ್ಳೆ ಕೆಲಸಗಳಾಗಿದೆ ಅಂದರೆ ಅಂಥ ವ್ಯಕ್ತಿಯನ್ನು ನಾವು ಕಳ್ಕೊಂಡಿದ್ದೀವಿ. ಖಂಡಿತವಾಗ್ಲೂ ರವೀಂದ್ರ ಭಟ್ಕಳ್ ಅವರ ಸಾವಿಗೆ ನ್ಯಾಯ ಸಿಗಲೇಬೇಕು. ಅದು ಒಂದು ಕಾರ್ ಆಕ್ಸಿಡೆಂಟ್ ಆಗಿದೆ, ಯಾರೋ ಅಜಾಗರೂಕತೆಯಿಂದ ಆಕ್ಸಿಡೆಂಟ್ ಮಾಡಿ ಹೋಗಿದ್ದಾರೆ, ಆ ಡ್ರೈವರ್ ಯಾರು ಅನ್ನೋದನ್ನು ನಾವು ತಿಳ್ಕೊತಾ ಇದ್ದೀವಿ. ಪೊಲೀಸ್ ಇನ್ವೆಸ್ಟಿಗೇಷನ್ ಕೂಡ ನಡೀತದೆ, ನಮ್ಮ ಪಕ್ಷದ ಕಡೆಯಿಂದ ಒತ್ತಡವನ್ನು ಕೂಡ ಹಾಕ್ತಾ ಇದ್ದೀವಿ. ಆದರೆ ಇದನ್ನು ನಮ್ಮ ಪಕ್ಷದಿಂದ ಒಂದು ಕಿರುಕಾಣಿಕೆ ಅಂತ ಹೇಳಿ ತಗೊಳ್ಳಿ ಅಂತ ಹೇಳಿ ಅನ್ನಪೂರ್ಣ ಅವರಿಗೆ ದುಡ್ಡನ್ನು ಕೊಡೋಕೆ ಮುಂದಾಗ್ತಾರೆ ವಿಕ್ಕಿ. ಈ ಕಡೆ ಅನ್ನಪೂರ್ಣ ಅವರು ಬೇಡಪ್ಪ ಅಂತ ಹೇಳಿದಾಗ ಭಾರ್ಗವಿ ಕೂಡ ಇದೇನು ಬೇಡ ವಿಕ್ಕಿ ಅಂತ ಕೂಡ ಹೇಳ್ತಾರೆ. ಇಲ್ಲ ಇಲ್ಲ, ನೀವು ತಗೊಳ್ಳೇಬೇಕು, ಯಾಕಂದರೆ ಇದು ರವೀಂದ್ರ ಭಟ್ಕಳ್ ಅವರ ಹೆಂಡತಿಗೆ ಸೇರಲೇಬೇಕಾಗಿರೋದು ಅಂತ ಹೇಳಿದ ರವೀಂದ್ರ ಭಟ್ಕಳ್ ಅವರ ಫೋಟೋ ಮುಂದಿಡ್ತಾರೆ. ಇದನ್ನೆಲ್ಲ ನೋಡಿ ಬೃಂದಾಗೆ ಅನುಮಾನ ಬಂದ್ಬಿಡುತ್ತೆ, ಏನಪ್ಪಾ ಇದು ನಿಜವಾಗ್ಲೂ ವಿಕ್ಕಿ ಡ್ರಾಮಾ ಮಾಡ್ತಿದ್ದಾನ ಅಥವಾ ವಿಕ್ಕಿ ಬದಲೇ ಆಗ್ಬಿಟ್ಟಿದ್ದಾನ, ನನಗೆ ಡೌಟ್ ಬರ್ತಿದ್ಯಲ್ಲ, ಏನು ಚೆನ್ನಾಗಿ ನಾಟಕ ಮಾಡ್ತಿದ್ದಾನೆ ಅಂತ ಹೇಳಿ ಇಲ್ಲಿ ಬೃಂದ ಅನ್ಕೋತಾಳೆ. ತದನಂತರ ಇಲ್ಲಿ ಬೃಂದ ಹಳೆ ಕೇಸ್ ಫೈಲ್ ಬಗ್ಗೆ ಕೂಡ ಭಾರ್ಗವಿಯನ್ನ ಪ್ರಶ್ನೆ ಮಾಡ್ತಾಳೆ. ಅಪ್ಪ ಇವತ್ತು ಸತ್ಯದಕ್ಕೆ ಕಾರಣ ಆ ಒಂದು ಕೇಸಲ್ಲಿ ಗೆದ್ದಿದ್ದು, ಜೊತೆಗೆ ಹಳೆ ಕೇಸಿನ ವಿಚಾರವಾಗಿ ಅವರು ನೋಟಿಸ್ ಇಶ್ಯೂ ಮಾಡಿದ್ದಲ್ವ ಅಂತ ಹೇಳಿದಾಗ ನನಗೆ ಅದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಮಾಹಿತಿ ಕೂಡ ಇಲ್ಲ ಅಂತ ಭಾರ್ಗವಿ ಹೇಳ್ತಿರ್ತಾರೆ. ಅಷ್ಟರಲ್ಲಿ ವಿಕ್ಕಿ ಮತ್ತು ವಂದನ ನಾವಿನ್ನು ಹೊರಡ್ತೀವಿ ಅಂತ ಹೇಳಿ ಹೊರಡ್ತಾರೆ. ಆಗ ಎಲ್ಲರೂ ಕೂಡ ಅವರನ್ನ ಕಳಿಸ್ಕೊಡೋಕೆ ಅಂತ ಹೋಗ್ತಾರೆ. ಅದೇ ಟೈಮಲ್ಲಿ ಇದೇ ಸರಿಯಾದ ಸಮಯ ಅನ್ಕೊಂಡಿದ್ದೆ ಬೃಂದ ತನ್ನ ಅಪ್ಪನ ರೂಮ್ಗೆ ನುಗ್ಗಿ ಹಳೆ ಫೈಲನ್ನು ಹುಡ್ಕೋದಕ್ಕೆ ಮುಂದಾಗ್ತಿದ್ದಾಳೆ. ಇತ್ತ ಕಡೆ ಎಲ್ಲರೂ ಕೂಡ ಹೊರಗಡೆ ಬರ್ತಿದ್ದಾಗೆ ಮೀಡಿಯಾದವ್ರು ಬರ್ತಾರೆ. ಮೀಡಿಯಾದವ್ರು ಬಂದಿದ್ದೆ ವಿಕ್ಕಿಯನ್ನ ಭಾರ್ಗವಿಯನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ವಿಕ್ಕಿ ರವೀಂದ್ರ ಭಟ್ಕಳ್ ಅವರು ನಿಜವಾಗ್ಲೂ ಒಬ್ಬ ಮಹಾನ್ ವ್ಯಕ್ತಿ, ಅಂತ ವ್ಯಕ್ತಿಯನ್ನ ಕಳ್ಕೊಂಡಿದ್ವಿ, ಸಮಾಜಕ್ಕೆ ತುಂಬಾನೇ ಆಘಾತವಾಗಿದೆ, ತುಂಬಾನೇ ನಷ್ಟ ಉಂಟಾಗಿದೆ ಅಂತ ಮಹಾನುಭಾವ ಅಂತ ಆದಂತಹ ವ್ಯಕ್ತಿ ಅವರ ಸಾವು ನಿಜಕ್ಕೂ ಕೂಡ ಘೋರಾತಿ ಘೋರವಾಗಿತ್ತು ಅಂತೆಲ್ಲ ಮಾತನಾಡ್ತಿದ್ದಾರೆ. ಇದರ ನಡುವೆ ಭಾರ್ಗವಿಯನ್ನ ಮೀಡಿಯಾದವರು ಪ್ರಶ್ನೆ ಮಾಡ್ತಾರೆ. ನೋಡಿ ಭಾರ್ಗವಿಯವರ, ನಿಮ್ಮ ತಂದೆ ಒಂದಷ್ಟು ವರ್ಷಗಳ ಕಾಲ ಬಾರ್ ಕೌನ್ಸಿಲ್ ಒಂದು ಲೈಸೆನ್ಸ್ ರದ್ದಾಗಿ ಹೊರಗಡೆ ಇದ್ರು. ಆದರೆ ಒಂದು ಕ್ಷಣ ಈ ಒಂದು ಕೇಸ್ಗೆ ಎಂಟ್ರಿ ಕೊಟ್ಟು ತಮ್ಮ ಮಾಡಿರೋ ತಪ್ಪನ್ನ ಈ ಒಂದು ಅನುಕಂಪದ ಮುಖಾಂತರ ಅವರು ತಿರುಗಿಸ್ಬೇಕು ಅಂತ ಯೋಚನೆ ಮಾಡಿದ್ರು ಅಂತ ಎಲ್ಲರೂ ಕೂಡ ಮಾತನಾಡ್ಕೊತಿದ್ದಾರೆ. ಅಂದಾಗ ಇಲ್ಲ, ನನ್ನಪ್ಪ ಎಂದೂ ಕೂಡ ಯಾವುದೇ ರೀತಿ ತಪ್ಪನ್ನ ಮಾಡಿಲ್ಲ, ನಿಜವಾಗ್ಲೂ ನಮ್ಮಪ್ಪ ಯಾವುದೋ ಕುತಂತ್ರಕ್ಕೆ ಒಳಗಾಗಿ ಈ ರೀತಿಯಾಗಿ ಅವರ ಲೈಸೆನ್ಸ್ ರದ್ದಾಗಿತ್ತು. ಆದ್ರೆ ಅದೇ ಕೋರ್ಟ್ಗೆ ನಮ್ಮಪ್ಪ ಎಂಟ್ರಿ ಕೊಟ್ಟು ಎಷ್ಟೋ ಹೆಣ್ಣು ಮಕ್ಕಳ ಪ್ರಾಣವನ್ನ ಉಳಿಸಿದಾರೆ ಅಂತ ಹೇಳಿ ಭಾರ್ಗವಿ ಮಾತನಾಡ್ತಿರ್ತಾರೆ. ಅದೇ ಒಂದು ಸಮಯದಲ್ಲಿ ಇಲ್ಲಿ ಕಲ್ಪನಾ ಅವರು ಎಲ್ಲಿ ಬೃಂದ ಕಾಣಿಸ್ತಾನೆ ಇಲ್ವಲ್ಲ ಅಂತ ಒಳಗಡೆ ಬರ್ತಾರೆ. ಆತ ಕಡೆ ಬೃಂದ ಜೆ ಪಿ ಪಾಟೀಲ್ ಹೇಳಿರ್ತಕ್ಕಂಥ ಹಳೆ ಕೇಸ್ ಫೈಲನ್ನ ಹುಡುಕ್ತಿದ್ದಾಳೆ ಹುಡುಕ್ತಿದ್ದಾಳೆ. ಎಷ್ಟೇ ಹುಡುಕಿದ್ರು ಕೂಡ ಅವಳಿಗೆ ಹಳೆ ಕೇಸ್ ಫೈಲ್ ಸಿಗ್ತಾನೆ ಇಲ್ಲ. ಎಲ್ಲಿರ್ಬೋದು ಅನ್ಕೊಂಡಿದ್ದೆ, ಸಿಗ್ತಿಲ್ವಲ್ಲ ಅನ್ಕೊಂಡು ಆ ಒಂದು ಬೀರುನ ಲಾಕ್ ಮಾಡ್ತಾಳೆ. ಅಷ್ಟರಲ್ಲಿ ಕಲ್ಪನಾ ಅವ್ರು ಬರ್ತಾರೆ. ಏನ್ ಮಾಡ್ತಿದ್ದೆ ಬೃಂದ ಇಲ್ಲಿ ಅಂತ ಕೇಳ್ತಿದ್ದಾರೆ. ಅದು ಅತ್ತೆ ಅಪ್ಪನ ನೆನಪಾಯ್ತಲ್ವಾ, ಅಪ್ಪನ ಚೇರ್ ಮೇಲೆ ಕುತ್ಕೊಳ್ಳೋಣ ಅಂತ ಅಲ್ಲಿ ಬಂದೆ ಅಂತ ಹೇಳಿ ಹೇಳಿದಾಗ ಈ ಕಡೆ ಸರಿ ಆಯ್ತು ಬಾ ಅಂತ ಹೇಳ್ತಾರೆ. ಏನು ಸದ್ದಾಗ್ತಾ ಇತ್ತು, ಮಾತಿನ ಸದ್ದು ಅಂತ ಬೃಂದ ಕೇಳಿದಕ್ಕೆ ವಿಕ್ಕಿ ಬಂದಿದ್ದಾನೆ ಅಂತ ಮೀಡಿಯಾದವರೆಲ್ಲ ಬಂದಿದ್ದಾರೆ, ಯಾಕೆ ನೀನು ಕೇಳಿಸ್ಲಿಲ್ವಾ ಅದೆಲ್ಲ, ನಡಿ ಅಂತ ಹೇಳಿ ಕಲ್ಪನಾ ಅವರು ಹೋಗ್ತಾರೆ. ಈ ಅತ್ತೆ ಒಳ್ಳೆ ಒಳ್ಳೆ ನನ್ನ ಬೆನ್ನಿಂದನೇ ಒಳ್ಳೆ ಜೋತ್ಕೊಂಡು ಬಿದ್ದಿದ್ದಾರೆ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಬೃಂದ ಬೇರೆ ಕಡೆ ಎಲ್ಲಾದರೂ ಸಿಗುತ್ತಾ ಅನ್ಕೊಂಡು ಹುಡುಕ್ತಾಳೆ ಫೈಲ್ನ. ತದನಂತರ ಇತ್ತ ಕಡೆ ವಂದನ ಅರ್ಜುನ್ ಹತ್ರ, ನೋಡು ಅರ್ಜುನ, ಭಾರ್ಗವಿ ಹಿಂದೆ ಯಾಕೆ ಹೋಗ್ತಾ, ಆ ಭಾರ್ಗವಿ ವ್ಯಕ್ತಿತ್ವದ ಬಗ್ಗೆ ಎಲ್ಲರೂ ಕೂಡ ಮಾತನಾಡ್ಕೋತಿದ್ದಾರೆ, ಅವಳಿಂದಾನೇ ಅವಳ ತಂದೆ ಸತ್ತಿದ್ದು ಅಂತ ಹೇಳ್ತಿದ್ದಾರೆ, ಅಂಥವಳ ಸಹವಾಸ ನಿನಗೆ ಬೇಕಾಗಿದೆಯಾ, ದಯವಿಟ್ಟು ಈಗಲೂ ಕೂಡ ಕಾಲ ಮಿಂಚಿಲ್ಲ, ನೀನು ನಾನು ಮದುವೆ ಆಗೋಣ ಅಂತ ಹೇಳಿ ವಂದನ ಹೇಳಿದಾಗ ಏನಾಗುತ್ತೆ ನಿನಗೆ, ಸುಮ್ಮನೆ ಏನೇನೋ ಮಾತಾಡಬೇಡ, ಭಾರ್ಗವಿ ಏನು ಎಂತು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದ, ನಿಜಕ್ಕೂ ಹೇಳಬೇಕು ಅಂದರೆ ನಿನಗೆ ಅವಳ ಹೆಸರು ಹೇಳೋ ಯೋಗ್ಯತೆ ಕೂಡ ಇಲ್ಲ ಅಂತ ಹೇಳಿ ಅರ್ಜುನ ಬಾಯಿ ಮುಚ್ಚಿಸ್ತಾರೆ ವಂದನ ಅದನ್ನು. ತದನಂತರ ಆಯ್ತ ಕಡೆ ಭಾರ್ಗವಿ ತನ್ನ ತಂದೆ ಮಾಡಿರ್ತಕ್ಕಂಥ ಸಾಧನೆ ಬಗ್ಗೆ ಒಂದಷ್ಟು ಹೆಣ್ಮಕ್ಳು ಬದುಕನ್ನು ಕಾಪಾಡಿದ್ರು ಅಂತ ಹೇಳಬೇಕಾದ್ರೆ ಅಲ್ಲಿಗೆ ಬೈರಾ ಎಂಟ್ರಿ ಕೊಡ್ತಾರೆ. ಬೈರಾ ಎಂಟ್ರಿ ಕೊಟ್ಟಿದ್ದೇ ಇಲ್ಲ, ಇವ್ರ ತಂದೆ ಯಾವುದೇ ರೀತಿ ಒಳ್ಳೆ ಕೆಲಸ ಮಾಡಿಲ್ಲ, ನಿಜಕ್ಕೂ ಕೂಡ ಅವನು ಮಹಾನ್ ಪಾಪಿ, ಮಹಾನ್ ಕಿಲ್ಲಾಡಿ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ಬೈರಾ, ನಿಜಕ್ಕೂ ಹೇಳಬೇಕು ಅಂದರೆ ನಿನ್ನ ಮಗಳನ್ನ ನನ್ನಪ್ಪ ಹುಡುಕಿ ತಂದ್ಕೊಟ್ರಲ್ವಾ ಅಂದಾಗ, ಹೌದೌದು, ಜಯರಾಜ್ಗೂ ಮತ್ತೆ ನಿಮ್ಮ ಅಪ್ಪಂಗೂ ಒಂದು ವ್ಯವಹಾರ ಇತ್ತು, ಆ ವ್ಯವಹಾರದಲ್ಲಿ ಹಣದ ಒಂದು ವಿಷಯದಲ್ಲಿ ಅವರಿಬ್ಬರ ನಡುವೆ ಗಲಾಟೆ ಆಗಿತ್ತು, ಅದೇ ಕಾರಣಕ್ಕೆ ನಿಮ್ಮ ತಂದೆ ಜಯರಾಜ್ನ ಕೋರ್ಟ್ಗೆ ಎಳಬೇಕಾಗಿತ್ತು. ನಾವಲ್ಲಿ ಪೊಲೀಸವರು ನಮ್ಮ ಕೇಸ್ ತಗೋತಿಲ್ಲ ಅಂತ ಹತ್ಕೊಂಡು ನಿಂತಿರ್ಬೇಕಿದ್ರೆ ಅದೇ ಸಿಕ್ಕಂಥ ಚಾನ್ಸ್ ಅನ್ಕೊಂಡಿದ್ದೆ. ನಾನೇ ಫ್ರೀಯಾಗಿ ಕೇಸ್ ತಗೋತೀನಿ ಅಂತ ಬಂದು ಆ ಜಯರಾಜಿಂದ ದುಡ್ಡು ವಸೂಲಿ ಮಾಡೋಕೆ ಈ ರೀತಿಯೆಲ್ಲ ನಮ್ಮ ಕಣ್ಣಿಗೆ ಪೊರೆ ಹಚ್ಚಿದ್ರು ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ? ಮಗಳನ್ನ ಕರ್ಕೊಂಡು ಬಂದ್ವಿ ಅಲ್ವಾ ಅಂದಾಗ, ಕರ್ಕೊಂಡು ಬಂದರೆ ಕರ್ಕೊಂಡು ಬಂದು ಎಲ್ಲಿ ಬದುಕಿದಾಳೆ ನನ್ನ ಮಗಳು? ನನ್ನ ಮಗಳ ಕತಿಯನ್ನೇ ಮುಗಿಸ್ಬಿಟ್ರು ನಿಮ್ಮಪ್ಪ. ಅದಕ್ಕೋಸ್ಕರನೇ ಇವತ್ತು ನಿಮ್ಮ ಅಪ್ಪ ಕೂಡ ಸತ್ತಿರೋದು. ದೇವರೊಬ್ಬ ಇರ್ತಾನೆ ನಿಮ್ಮಂಥವ್ರಿಗೆ ಶಿಕ್ಷೆ ಕೊಡೋದಕ್ಕೆ ಅಂತ ಬೈರ ಹೇಳ್ತಿದ್ದಾರೆ. ನಿಜಕ್ಕೂ ಈ ಒಂದು ಮಾತು ಅರ್ಜುನ್ ಮತ್ತೆ ಭಾರ್ಗವಿಗೆ ಆಘಾತವನ್ನ ತರಿಸ್ತದೆ. ಯಾಕಂದ್ರೆ ಆ ಒಂದು ಮಗು ಸತ್ತು ಹೋಯ್ತಾ ಅಂತ ಹೇಳಿ. ಹಾಗಿದ್ರೆ ಇದು ಎಲ್ಲವೂ ಕೂಡ ನಿಜಾನ? ಖಂಡಿತ ಇಲ್ಲ. ವಿಕ್ಕಿ ಮತ್ತೆ ವಂದನ ಸೇರ್ಕೊಂಡು ಇದನ್ನ ಎಲ್ಲವನ್ನ ಕೂಡ ಡ್ರಾಮಾನ ಮಾಡ್ತಿರೋದು. ಬೈರಂಗೆ ಹೆದರಿಸಿ ಬೆದರಿಸಿ ದುಡ್ಡು ಕೊಟ್ಟು ರವೀಂದ್ರ ಭಟ್ಕಳ್ ಅವರ ಹೆಸರಿಗೆ ಮಸಿ ಬಳಿಸ್ಬೇಕು ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ನಾಟಕ ಮಾಡಿಸ್ತಿದ್ದಾರೆ ವಿಕ್ಕಿ. ಅದೇ ರೀತಿಯಾಗಿ ತಮಗೆ ಸಹಾಯ ಮಾಡಿದಂಥ ವ್ಯಕ್ತಿಯನ್ನ ಕೂಡ ಮರೆತು ಅವರ ಪ್ರಾಣವನ್ನೇ ಕಳ್ಕೊಂಡಿದ್ದಾರೆ ಇವರ ಮಕ್ಕಳಿಗೋಸ್ಕರ. ಅದನ್ನು ಕೂಡ ಮರೆತು ಇಲ್ಲಿ ಬೈರ ಅವರು ರವೀಂದ್ರ ಭಟ್ಕಳ್ ಅವರ ಹೆಸರಿಗೆ ಮಣ್ಣೆರಚುತ್ತಿದ್ದಾರೆ. ಈ ಕಡೆ ವಿಕ್ಕಿ ಅಂತೂ ಯಾವ ಜನಗಳು ನಿನ್ನನ್ನು ಮೇಲೆತ್ತಿದ್ರು ಅದೇ ಜನಗಳು ನಿನ್ನಗೆ ಕಲ್ಲು ಎಸೆಯುವ ಸಮಯ ಬಂದೇ ಬರುತ್ತೆ ಭಾರ್ಗವಿ ಅಂತ ಹೇಳಿ ಮನಸ್ಸಲ್ಲಿ ವಿಕ್ಕಿ ಖುಷಿ ಪಡ್ತಿದ್ದಾರೆ. ತದನಂತರ ಅನ್ನಪೂರ್ಣ ಅವರು ಒಳಗಡೆ ಇದ್ದಾಗ ಭಾರ್ಗವಿ ಹೋಗಿದೆ, ಅಮ್ಮ ನಂಗೆ ಅರ್ಥ ಆಗತ್ತೆ, ಖಂಡಿತ ಇದೆಲ್ಲ ಶುರುವಾಗಿದೆ ನನ್ನಿಂದ ಅಲ್ವಾ, ಅಂದಮೇಲೆ ಇದನ್ನ ಎಲ್ಲವನ್ನ ಕೂಡ ನಾನೇ ಅಂತ್ಯ ಮಾಡ್ತೀನಿ ಅಂತ ಹೇಳಿದಾಗ ಏನೇ ಆಗದ, ನಿನ್ನ ಕೋಟ ಹಾಕಬಾರ್ದು ಅಂತ ಹೇಳಿದೆ ಅಲ್ವಾ, ಇನ್ನಾದರೂ ಕೂಡ ನಿಂಗೆ ಬುದ್ಧಿ ಬಂದಿಲ್ಲ ಅಲ್ವಾ, ನೋಡು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನೀನು ಇಲ್ಲಿ ಇರ್ಕೂಡ್ದು, ನಿಮ್ಮ ತಂದೆ ಆಸೆಯಂತೆ ನೀನು ನಿನ್ನ ಗಂಡನ ಮನೆಗೆ ಹೋಗಿ ಬಾಳಬೇಕು ಅಂತ ಹೇಳಿದ್ದೆ. ಇಲ್ಲಿ ಅನ್ನಪೂರ್ಣರು ಭಾರ್ಗವಿಯನ್ನ ಮನೆಯಿಂದ ಹೊರಗಡೆ ದಪ್ತಿದ್ರೆ ಅತ್ತ ಕಡೆ ಬೃಂದ ಕೈಗೆ ಕೊನೆಗೂ ಕೂಡ ರವೀಂದ್ರ ಭಟ್ಕಳ್ ಅವರ ಹಳೆಯ ಕೇಸ್ ಫೈಲ್, ಶಕ್ತಿ ಪ್ರಸಾದ್ಗೆ ಸಂಬಂಧಪಟ್ಟಂತಹ ಕೇಸ್ ಫೈಲ್ ಬೃಂದ ಕೈ ಸೇರಿದೆ. ಅದನ್ನು ತಗೊಂಡು ಆಕೆ ಕೂಡ ಮನೆಗೆ ಹೊರಟಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.